ಎಲ್ಲರಿಗೂ ನಮಸ್ಕಾರ, ಬೆಳಗಿನ ಶುಭೋದಯಗಳು. ಇವತ್ತಿನ ಲೋಡ್ ಬಂದ್ಬಿಟ್ಟು ಬಾಳೆಕಾಯಿನೇ. ಇವತ್ತು ಬಂದ್ಬಿಟ್ಟು ಉಡುಪಿಗೆ ಲೋಡ್ ಇರೋದ್ರಿಂದ ಬೆಳಗ್ಗೆ ಎದ್ದು ರೆಡಿ ಆಗ್ಬಿಟ್ಟು ನಮ್ಮ ಅಣ್ಣವ್ರ ಊರ ಕಡೆ ಹೊರಟೆ. ಹೋಗ್ಬೇಕಾದ್ರೆ ನಮ್ಮ ಊರಿನ, ನಮ್ಮ ತಾಲೂಕಿನ ನಾಡದೇವತೆಯಾದ ಚಿಕ್ಕದೇವಮ್ಮನಿಗೆ ಕೈ ಮುಕ್ಕೊಂಡು ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಊರಿಗೆ ಹೊರಟೆ. ಅಲ್ಲೇ ಲೇಬರೆಲ್ಲ ಕರ್ಕೊಂಡು ತೋಟಕ್ಕೆ ಹೋಗಿ, ಮೊದಲನೇ ತೋಟ ತುಂಬ ದೂರ ಇತ್ತು. ಆಮೇಲೆ ಇವತ್ತು ಜನನೂ ಕಡಿಮೆ ಇದ್ದಿದ್ದರಿಂದ ಬೇಗ ಬೇಗ ಲೋಡ್ ಮಾಡ್ಕೊಳ್ಳೋದು ಅಂದ್ಬಿಟ್ಟು ಬೇಗ ಹೋದ. ಬೇಗ ಬೇಗ ಕಟಿಂಗ್ ಎಲ್ಲ ಮುಗಿಸ್ಕೊಂಡು ಲೋಡ್ ಮಾಡೋಕ್ಕೂ ಸ್ಟಾರ್ಟ್ ಮಾಡಿದ್ರು. ಕಾಯಿ ಚೆನ್ನಾಗಿತ್ತು, ಬೇಗ ಬೇಗ ತೂಕ ಮಾಡಿ ಲೋಡ್ ಮಾಡ್ಕೊಂಡ್ರು. ನೋಡ್ತಾ ಇರ್ಬೋದು, ಮೂರು ಜನನೇ ಎಷ್ಟು ಫಾಸ್ಟಾಗಿ ಕೆಲಸ ಮಾಡ್ತಾರೆ ಅಂತ. ಏಲಕ್ಕಿಗಾದರೆ, ಏಲಕ್ಕಿ ಬಾಳೆಕಾಯಿಗಾದರೆ ಜಾಸ್ತಿ ಜನ ಬೇಕಾಗುತ್ತೆ. ಆದರೆ ಇಲ್ಲಿ ಬರೀ ಮೂರು ಜನನೇ ಲೋಡ್ ಮಾಡ್ಕೊಂಡ್ರು ಇವತ್ತು. ಅಲ್ಲಿಂದ ಆ ತೋಟದಲ್ಲಿ ಕಾಯಿ ಸಾಕಾಗಲಿಲ್ಲ, ಮತ್ತೆ ಇನ್ನೊಂದು ತೋಟಕ್ಕೆ ಬಂದ. ಅಲ್ಲೊಂದು ಸ್ವಲ್ಪ ಕಾಯಿ ತರ್ಕೊಂಡು ಅಲ್ಲೂ ಲೋಡ್ ಮಾಡಿಕೊಂಡು ಅಲ್ಲಿಂದ ಒಂದು 20 ಗೊನೆ ಪಚ್ಚಬಾಳೆ ಬೇಕಿತ್ತು, ಅದನ್ನು ಲೋಡ್ ಮಾಡಿಕೊಂಡು ಅಲ್ಲೇ ಹಗ್ಗ ಗಿಗ್ಗ ಎಲ್ಲ ಹಾಕ್ಕೊಂಡು ಅಲ್ಲಿಂದ ಹೊರಟು ಲೇಬರ್ನ ಊರಿಗೆ ಬಿಡ್ಬೇಕಾಗಿತ್ತು. ಊರಿಗೆ ಬಿಟ್ಬಿಟ್ಟು ಹೋಗೋದು ಹಂಗೆ ಅಂದ್ಬಿಟ್ಟು ಊರಿಗೆ ಬಂದು ಬಿಟ್ಬಿಟ್ಟು ಕೋಟೆಗೆ ಬಂದ. ಕೋಟೆಯಲ್ಲಿ ಅಮೌಂಟ್ ಶಾರ್ಟೇಜ್ ಆಗಿರೋದ್ರಿಂದ ಒಂದು 3000 ರೂಪಾಯಿ ಡೀಸೆಲ್ ಹಾಕ್ಸ್ಕೊಂಡು ಸಾಕಾಗುತ್ತೆ, ಹೆಂಗಿದ್ರು ನೈಟೆಲ್ಲ ಓಪನ್ ಇರ್ತಾವಲ್ಲ ಬಂಕು ಅಂದ್ಬಿಟ್ಟು ಅಲ್ಲಿ ಮುಂದೆ ಎಲ್ಲಾದರೂ ಹಾಕ್ಸ್ಕೊಳ್ಳೋದು ಅಂದ್ಬಿಟ್ಟು ಹೋದ. ಅಲ್ಲಿ ನಮ್ಮಣ್ಣ ಅಲ್ಲಿವರೆಗೆ ಹತ್ತತ್ರ ಹುಣಸೂರು ಹತ್ತತ್ರನೇ ಬಂದ್ಬಿಟ್ಟಿದ್ರು. ಅವ್ರನ್ನ ಕರ್ಕೊಂಡು ಹೊರಟು. ಊಟ ಎಲ್ಲೂ ಸಿಗದೆ ಇರೋದ್ರಿಂದ ಘಾಟ್ ಇಳಿಸ್ಬಿಟ್ಟು ದೇವ್ರ ಕೊಲ್ಲಿಯಿಂದ ಮುಂದೆ ಊಟ ಮಾಡ್ಕೊಂಡು ಅಲ್ಲಿಂದ ಡೈರೆಕ್ಟ್ ನಾವು ಉಡುಪಿ ಕಡೆ ನಾನ್ ಸ್ಟಾಪ್ ಹೋದ. ಮಾಣಿಯಿಂದ ಮುಂದೆ ರೋಡ ಕಂಪ್ಲೀಟೇ ಆಗ್ಬಿಟ್ಟಿದೆ. ಅಲ್ಲಿಂದ ಮೊದಲಾಗಿದ್ರೆ ತುಂಬ ಟೈಮ್ ಹಿಡಿತಾ ಇತ್ತು. ಆ ರೋಡು ಕಂಪ್ಲೀಟ್ ಆಗಿರೋದ್ರಿಂದ ನಾನ್ ಸ್ಟಾಪು ಟೋಲ್ವರ್ಗಂಟ ನಾನ್ ಸ್ಟಾಪ್ ಹೊಡ್ಕೊ ಬಂದ್ಬಿಟ್ಟು ಟೋಲ್ ಹತ್ರ ಟೀ ಕುಡ್ಕೊಂಡು ಅಲ್ಲಿಂದ ಹೊರಟು. ಯಾಕಂದರೆ ಅಲ್ಲಿ ಇನ್ನೆಲ್ಲೂ ಟೀ ಕಾಫಿ ಏನೂ ಸಿಗಲ್ಲ. ಆ ಕಾರಣದಿಂದ ನಿದ್ದೆ ಗಿದ್ದೆ ಬಂದರೆ ಕಷ್ಟ, ಬೆಳಗ್ಗೆ ಟೈಮ್ ಬೇರೆ, ನಿದ್ದೆಗೆ ಹೋಗೋ ಟೈಮ್ ಅದು. ಅದಕ್ಕೆ ಟೀ ಗೀ ಕುಡ್ಕೊಂಡು ಅಲ್ಲಿಂದ ಬಿಟ್ಟು ಅಲ್ಲಿಂದ ಗಾಡಿಗಳು ಕಡಿಮೆ ಇರೋದ್ರಿಂದ ಆರಾಮಾಗಿ ರೋಡ್ ಸಾಕ್ತು. 6, 6:15ಗೆ ಮಂಡಿ ಹತ್ರ ಬಂದು ರೀಚ್ ಆದೋ. ಅಲ್ಲಿವರೆಗೆ ಒಂದು ಗಾಡಿ ಬೇರೆ ಬಂದು ನಿಂತಿತ್ತು. ಹೆಂಗಿದ್ರು ಬೇಗ ಅನ್ಲೋಡ್ ಆಗುತ್ತೆ ಅನ್ಕೊಂಡು ಅವರೂ 4 ಗಂಟೆಗೆ ಬಂದು ಮಂಡಿಲಿರೋ ಕಾಯೆಲ್ಲ ಖಾಲಿ ಮಾಡ್ತಾಯಿದ್ರು. ಬೇಗ ಅನ್ಲೋಡ್ ಮಾಡಿಕೊಡ್ತಾರೆ ಅಂದ್ಬಿಟ್ಟು ಮಲ್ಕೊಳ್ಳೋದು ಅಂದ್ಬಿಟ್ಟು ಮಲ್ಕೊಂಡೆ. ಒಂದು ಅರ್ಧ ಗಂಟೆ ಏನೋ ನಿದ್ದೆ ಮಾಡಿದೆ ಅಷ್ಟೇ. ಯಾಕಂದರೆ ಹುಡುಗರು ಲೈನ್ ಕೊಟ್ಟೋಗಿದ್ರು, ನಾವೇ ಕಾಯಿ ಅನ್ಲೋಡ್ ಮಾಡಬೇಕಾಗಿತ್ತು. ಅಲ್ಲೆಲ್ಲ ಬೇಗ ಬೇಗ ಅನ್ಲೋಡ್ ಮಾಡಿಬಿಟ್ಟು ನಮ್ಮ ಅಣ್ಣ ಅಲ್ಲೇ ಉಳ್ಕೊಂಡ್ರು. ನಾನು ಬಾಡಿಗೆ ಇಸ್ಕೊಂಡು ಅಲ್ಲಿಂದ ಹೊರಟೆ. ಈ ಫ್ಲ್ಯಾಗ್ ಕಾಣಿಸ್ತಾ ಇದೆಯಲ್ಲ, ಇದು ಏನಂತ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇದು ಮಂಗಳೂರಲ್ಲಿರೋದು, ಉಡುಪಿ ಮಂಗಳೂರು ಮೇನ್ ರೋಡಲ್ಲೇ ಇದೆ. ಏನಂತ ಕಮೆಂಟ್ ಮಾಡಿ. ಜೊತೆಗೆ ಕ್ಲೂ ಕೊಡ್ತಾ ಇದ್ದೀನಿ ನೋಡಿ ಇಲ್ಲಿ, ಏನಂತ ಕಮೆಂಟ್ ಮಾಡಿ. ಅಲ್ಲಿಂದ ಹೊರಟು ನಾನ್ ಸ್ಟಾಪ್ ಹೊಡ್ಕೊ ಬಂದೆ, ಎಲ್ಲೂ ನಿಲ್ಲಿಸಲಿಲ್ಲ. ಯಾಕಂದರೆ ನಿದ್ದೆ ಮಾಡಿರಲಿಲ್ಲ, ಕಣ್ಣೆಲ್ಲ ರೆಡ್ ಆಗಿಬಿಟ್ಟಿದ್ದವು. ಹೊಡ್ಕೊ ಬಂದೆ. ಬೆಳಗ್ಗೆ ಟೈಮು ಅದು ಘಾಟ್ ಸೆಕ್ಷನ್ ಗಾಡಿ ಹೊಡೆಯೋ ಮಜಾನೇ ಬೇರೆ ಗುರು. ಮತ್ತೆ ಸಿಗೋಣ, ಧನ್ಯವಾದಗಳು.